ಒಂದು ರಾಗಿ ಮುದ್ದೆ ಲೆಫ್ಟ್ ಓವರ್ ಮಿಕ್ಕಿದೆ. ಇದರಲ್ಲಿ ನಾನು ಈಗ ರಾಗಿ ರೊಟ್ಟಿ ಮಾಡೋದು ತೋರಿಸ್ಕೊಡ್ತೀನಿ. ಇದಕ್ಕೆ ಸ್ವಲ್ಪ ಅನ್ನ ಹಾಕಿ ನಾನು ಮುದ್ದೆ ಮಾಡ್ಕೊಂಡಿದ್ದೆ. ಈವನ್ ಪ್ಲೇನ್ ರಾಗಿ ಮುದ್ದೆ ಮಿಕ್ಕಿದ್ರೂ ಸಹ ಮಾಡ್ಕೋಬೋದು. ನಾನಿಲ್ಲಿ ರೆಡಿಮೇಡ್ ರಾಗಿ ಹಿಟ್ಟು ಉಪ್ ಉಪಯೋಗಿಸ್ತಾ ಇದ್ದೀನಿ. ಈ ಥರ ಬೌಲಿಗೆ ಹಾಕ್ಕೊಂಡು ಈ ಥರ ಮಾಡ್ಕೋಬೇಕು. ಇದಕ್ಕೆ ಎಷ್ಟು ಹಿಡಿಸುತ್ತೋ ಅಷ್ಟನ್ನು ಮಾತ್ರ ರಾಗಿ ಹಿಟ್ಟು ಹಾಕ್ಕೊಳ್ಳಿ, ಮತ್ತೆ ನೀರು ಹಾಕೊಳ್ಳೋ ಅವಶ್ಯಕತೆ ಇಲ್ಲ, ಇದರಲ್ಲೇ ಸಾಕು. ಎಷ್ಟು ಬೇಕೋ ಅಷ್ಟು ಮಾತ್ರ ಹಿಟ್ಟು ಹಾಕ್ಕೋಬೇಕು. ಒಂದು ರಾಗಿ ರೊಟ್ಟಿ ಹಿಟ್ಟು ಅದಕ್ಕೆ ನಾವು ಕಲಿಸ್ಕೋಬೇಕಾಗುತ್ತೆ. ಚೆನ್ನಾಗಿ ನಾದ್ಕೊಳ್ಳಿ. ಇನ್ ಕೇಸ್ ಗಟ್ಟಿ ಆಯ್ತಂದರೆ ಒಂಚೂರು ನೀರನ್ನ ಸ್ಪ್ರಿಂಕಲ್ ಮಾಡ್ಕೋಬೇಕು. ನಾನು ಚೂರು ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಮಿದಿಬೇಕು, ಆವಾಗಲೇ ರೊಟ್ಟಿ ಚೆನ್ನಾಗಿ ಉಬ್ಬಿ ಬರುತ್ತೆ, ಚೆನ್ನಾಗಿ ರೊಟ್ಟಿ ಬರುತ್ತೆ. ಸ್ಲ್ಯಾಬ್ ಮೇಲೆ ಹಿಂಗೆ ಹಾಕ್ಕೊಂಡು ಚೆನ್ನಾಗಿ ಹಿಂಗೆ ಮಿತ್ಕೋಬೇಕು. ಹೀಗೆ ಹಿಂಗೆ ಫೋಲ್ಡ್ ಮಾಡಿ ಮಾಡಿ ಈ ಥರ ನಾದ್ಕೋಬೇಕು. ಈ ಹದಕ್ಕಿರಲಿ. ಒಂದು ಎರಡು ಡ್ರಾಪ್ ಎಣ್ಣೆ ಈ ಥರ ಹಾಕ್ಕೊಂಡು ಈ ಥರ ಕೈಗೆ ಸ್ಟಿಕ್ಕಿ ಆಗಬಾರ್ದು ನೋಡಿ, ಈ ಥರ ನಾದ್ಕೋಬೇಕು. ನಾದಿ ರೆಡಿ ಮಾಡಿ ಇಟ್ಕೊಳ್ಳಿ. ನೋಡಿ, ಈ ಥರ ಹೀಗೆ ಉಂಡೆ ಮಾಡಿ ರೆಡಿ ಮಾಡಿ ಇಟ್ಕೋಬೇಕು. ಇದ್ರ ಮೇಲೆ ಹೀಗೆ ಪೇಪರ್ ಹಾಕಿ ಇದನ್ನು ಹೀಗೆ ಹಾಕಿ ಜಸ್ಟ್ ಹೀಗೆ ಪ್ರೆಸ್ ಮಾಡಬೇಕು, ಜೆಂಟಲಾಗಿ ಪ್ರೆಸ್ ಮಾಡಬೇಕು. ಇದು ಸಿಗುತ್ತೆ ಆನ್ಲೈನಲ್ಲಿ, ನಿಮ್ಗೆ ಎಲ್ಲಿ ಬೇಕಾದರೂ ಸಿಗುತ್ತೆ ಇದು. ನೋಡಿ, ತುಂಬ ತೆಳು ಮಾಡ್ಕೋಬಾರ್ದು, ತುಂಬ ದಪ್ಪ ಇರಬಾರ್ದು, ಇಷ್ಟ ಆಗಿರಬೇಕು. ನೋಡಿ, ಈ ಥರ ಹಾಕ್ಕೊಂಡಾದ್ಮೇಲೆ ಒಂದು ಎರಡು ಸೆಕೆಂಡ್ ಬಿಡಿ. ನೋಡಿ, ಎಷ್ಟು ನೀಟಾಗಿ ಪೀಲ್ ಆಫ್ ಆಗೋಗ್ಬಿಡುತ್ತೆ, ಅಂಟ್ಕೊಳ್ಳೋದಿಲ್ಲ. ನೋಡಿ, ಈ ಥರ ಮೇಲೆ ಚುಕ್ಕೆ ಚುಕ್ಕೆ ಥರ ಬಂದಿರಬೇಕು, ಈ ಥರ ಸುಟ್ಕೊಂಡಿರಬೇಕು. So ready to serve leftover ragi ಮುದ್ದೆಯಲ್ಲಿ ರಾಗಿ ರೊಟ್ಟಿ. ಟ್ರೈ ಮಾಡಿ ಈ ಸಿಂಪಲ್ ರೆಸಿಪಿನ. ಈ ರೊಟ್ಟಿ ಆಗಿದೆಯಲ್ಲ, ಈ ರೊಟ್ಟಿ ಆದಮೇಲೆ ಈ ರೊ ಈ ಮಾಡಿರೋ ರೊಟ್ಟಿ ಮೇಲೆ ಹಾಕಬಾರ್ದು. ಅವಾಗ ಏನಾಗುತ್ತೆ, ಬೆವೆಯುತ್ತೆ, ಆಮೇಲೆ ಕೆಳಗಡೆ ಇರೋ ರೊಟ್ಟಿ ಎಲ್ಲ ಸಾಫ್ಟ್ ಆಗುತ್ತೆ. ಸೊ ಅದಕ್ಕೆ ನೋಡಿ, ಇದನ್ನು ಈ ಸೈಡ್ಗೆ ತಕ್ಕೊಂಡು ಇದನ್ನು ಹಾಕ್ಬೇಕು ಈ ಥರ. ಒಂದು ಮುದ್ದೆಯಲ್ಲಿ ಎಷ್ಟು ಆಗಿದೆ, ನಾಲ್ಕಾಗಿದೆ, ನಾಲ್ಕಲ್ಲ ಐದು ಆಗಿದೆ. ಈ ಥರ ಆಗಿರಬೇಕು, ಚೆನ್ನಾಗಿರುತ್ತೆ, ಸಾಫ್ಟಾಗಿರುತ್ತೆ. ನೀವು ಇವನ್ ಹಿಟ್ಟು ಹಾಕೊಂಡು ಲಟ್ಟಿಸ್ಕೋಬೋದು. ನೋಡಿ, ಹೀಗಾಗಿರಬೇಕು. So ready to serve with chutney, ತುಪ್ಪ, ಬೆಣ್ಣೆ ಹಾಕೊಂಡು ತಿಂದರೆ ಸೂಪರಾಗಿರುತ್ತೆ. ಟ್ರೈ ಮಾಡಿ. ಲೆಫ್ಟ್ ಓವರ್ ಸಾರು ಜೊತೆ ತುಂಬ ಚೆನ್ನಾಗಿರುತ್ತೆ. ಬಸ್ಸಾರು, ಆಮೇಲೆ ಯಾವುದಾದ್ರೂ ಹುಳಿ ಸಾರು ಜೊತೆ ಅಂತೂ ಇನ್ನೂ ಚೆನ್ನಾಗಿರುತ್ತೆ. ಟ್ರೈ ಮಾಡಿ. ರೆಡಿ ಟು ಸರ್ವ್ ವಿತ್ ಬೆಣ್ಣೆ, ಈರುಳ್ಳಿ, ಲೆಫ್ಟ್ ಓವರ್ ಸಾರು ಬಜ್ಜಿ. ಇದು ಚಿತ್ರದುರ್ಗ, ದಾವಣಗೆರೆ ಸೈಡ್ ಮಾಡೋವಂಥ ಸಾರು ಬಜ್ಜಿ ಇದು. ಮುಳುಗಾಯಿ ಎಲ್ಲ ಹಾಕಿ, ಹಸಿ ಅವರೆಕಾಳು ಇದ್ದರೆ ಹಾಕ್ಬೋದು. ನನಗೆ ಇಲ್ಲಿ ಒಣಗಿದ್ದ ಕಡಲೆಕಾಳಲ್ಲಿ ಮಾಡಿದ್ದೀನಿ. ಸೂಪರಾಗಿರುತ್ತೆ, ಟ್ರೈ ಮಾಡಿ ಸಿಂಪಲ್ ರೆಸಿಪಿನ. ನೋಡಿ, ಎಷ್ಟು ಚೆನ್ನಾಗಾಗಿರುತ್ತೆ ಗೊತ್ತಾ. ಸ್ವಲ್ಪ ಬೆಣ್ಣೆನೋ ತುಪ್ಪನೋ ಹಾಕ್ಕೊತೀನಿ, ಸೂಪರಾಗಿರುತ್ತೆ. ಟ್ರೈ ಮಾಡಿ ಸಿಂಪಲ್ ರೆಸಿಪಿನ.